ಹೊನ್ನಾವರ ತಾಲೂಕಿನ ಜಡ್ಡಿಗದ್ದೆ ಕ್ರಷರ್ ಕ್ರಾಸ್ ಬಳಿ ಗೋಕಳ್ಳತನಕ್ಕೆ ಯತ್ನಿಸಿದ ಆರೋಪಿಗಳು ಸ್ಥಳೀಯರಿಂದ ತಪ್ಪಿಸಿಕೊಳ್ಳುವ ಭರದಲ್ಲಿ ಕಾರನ್ನು ಬಿಟ್ಟು ಪರಾರಿಯಾದ ಘಟನೆ ಭಾನುವಾರ ನಸುಕಿನ ಜಾವದಲ್ಲಿ ನಡೆದಿದ್ದು, ಐದು ಗೋವುಗಳನ್ನು ರಕ್ಷಣೆ ಮಾಡಲಾಗಿದೆ. ಈ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ. ಹೌದು, ಇತ್ತೀಚೆಗೆ ಗ್ರಾಮೀಣ ಭಾಗಗಳಲ್ಲೂ ಗೋಕಳ್ಳತನ ಪ್ರಕರಣ ಜಾಸ್ತಿಯಾಗುತ್ತಿದೆ. ಐಷಾರಾಮಿ ಕಾರಿನಲ್ಲಿ ತಡರಾತ್ರಿ ಎಂಟ್ರಿ ಕೊಡುವ ಗೋಕಳ್ಳರು ರಸ್ತೆ ಮೇಲೆ ಮಲಗಿರುವ ಗೋವುಗಳನ್ನ ಕಾರಿನ ಹಿಂಭಾಗದಲ್ಲಿ ತುಂಬಿಕೊಂಡು ಪರಾರಿಯಾಗುತ್ತಿರುವುದು ಕಂಡುಬಂದಿದೆ. ಹಾಗಾಗಿ ಹೊನ್ನಾವರ ತಾಲೂಕಿನ ನವಿಲ್ಗೋಣ, ಕೆಕ್ಕಾರ, ಬಾದಳ್ಳಿ, ಜಡ್ಡಿಗದ್ದೆ, ಚಂದಾವರ, ಶಿರೂರು, ಮಾಡ್ಗೇರಿ, ಗುಡ್ನಕಟ್ಟು, ಹಳದಿಪುರ ಗ್ರಾಮಗಳ ಸುಮಾರು ನಾನೂರಕ್ಕೂ ಅಧಿಕ ಯುವಕರು ಈ ಗೋಕಳ್ಳರನ್ನ ಹಿಡಿಯಲು ಕಾರ್ಯಾಚರಣೆ ನಡೆಸಿದ್ರು. ಅರೆಯಂಗಡಿ ಚಂದಾವರ ರೂಟ್ ಮೂಲಕ ಹೊನ್ನಾವರ ಕಡೆಗೆ ಗೋಕಳ್ಳರ ಕಾರು ಸಂಚರಿಸುತ್ತಿದ್ದರಿಂದ ಇದೇ ರೂಟ್ನಲ್ಲಿ ಈ ಗೋಪ್ರೇಮಿಗಳು ಕೆಲ ಪಾಯಿಂಟ್ಗಳನ್ನ ಮಾಡಿಕೊಂಡು ರಾತ್ರಿ ವಾಚ್ ಮಾಡುತ್ತ ಕಳೆದ ಒಂದು ತಿಂಗಳಿಂದ ರಾತ್ರಿಯಿಂದ ಬೆಳಗಿನವರೆಗೂ ಜಾಗರಣೆ ಮೂಲಕ ಕಾರ್ಯಾಚರಣೆ ನಡೆಸುತ್ತಿದ್ರು. ಅಂತೆಯೇ ಭಾನುವಾರ ನಸುಕಿನ ಜಾವದಲ್ಲಿ ಐಷಾರಾಮಿ ಟೊಯೋಟಾ ಕಾರಿನಲ್ಲಿ ಬಂದ ಇಬ್ಬರು ಗೋಕಳ್ಳರು ಐದು ಗೋವುಗಳನ್ನ ಹಿಡಿದು ಕಳ್ಳ ಸಾಗಾಣಿಕೆ ಮಾಡುತ್ತಿರುವುದು ಗಮನಕ್ಕೆ ಬಂದಿದೆ. ತಕ್ಷಣ ಜಾಗೃತರಾದ ಯುವಕರ ತಂಡ ಈ ಕಾರನ್ನ ಹಿಡಿಯಲು ಹಿಂಬಾಲಿಸಿದ್ದಾರೆ. ಜನರಿಂದ ತಪ್ಪಿಸಿಕೊಳ್ಳುವ ಭರದಲ್ಲಿ ಕಾರನ್ನ ವೇಗವಾಗಿ ಚಲಾಯಿಸಲು ಹೋಗಿ ಜಡ್ಡಿಗದ್ದೆ ಕ್ರಷರ್ ಕ್ರಾಸ್ ಬಳಿಯ ಹೆದ್ದಾರಿ ಬದಿಗಿನ ಸೀಡಿಗೆ ಗುದ್ದಿಕೊಂಡಿದೆ. ಕಾರಿನ ಮುಂಭಾಗ ಜಖಮ್ಮಾದ ಕಾರಣ ಗೋಕಳ್ಳರು ಅಲ್ಲಿನ ಅರಣ್ಯ ಪ್ರದೇಶದಿಂದ ತಪ್ಪಿಸಿಕೊಂಡು ಪರಾರಿಯಾಗಲು ಯಶಸ್ವಿಯಾಗಿದ್ದಾರೆ. ಕಾರನ್ನ ಹಿಂಬಾಲಿಸಿಕೊಂಡು ಬಂದ ಸ್ಥಳೀಯ ಯುವಕರಿಗೆ ಗೋಕಳ್ಳರ ಕಾರು ಪತ್ತೆಯಾಗಿದೆ. ಕಾರ್ನಲ್ಲಿದ್ದ ಐದು ಗೋವುಗಳನ್ನ ರಕ್ಷಣೆ ಮಾಡಲಾಗಿದೆ. ಅಲ್ಲದೆ ಕಾರಿನಿಂದ ತಪ್ಪಿಸಿಕೊಂಡು ಓಡಿ ಹೋಗುವ ಭರದಲ್ಲಿ ಮೊಬೈಲ್ ಅನ್ನು ಕೂಡ ಆರೋಪಿಗಳು ಬಿಟ್ಟು ಹೋಗಿರುವುದು ಆರೋಪಿಗಳನ್ನ ಪತ್ತೆ ಹಚ್ಚಲು ಸಹಾಯಕಾರಿಯಾಗಿದೆ. ಈ ಗೋಕಳ್ಳರನ್ನ ಅತಿ ಶೀಘ್ರವಾಗಿ ಬಂಧಿಸಬೇಕೆಂದು ಜಿಲ್ಲಾ ಪಂಚಾಯತ್ ನಿಕಟಪೂರ್ವ ಸದಸ್ಯರಾದ ಶಿವಾನಂದ ಹೆಗಡೆ ಕಡ್ತೋಕ, ನವಿಲ್ಗೋಣ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸತೀಶ್ ಹೆಬ್ಬಾರ್, ದತ್ತಾತ್ರೇಯ ಭಟ್ ಸೇರಿದಂತೆ ಇತರೆ ಗೋಪ್ರೇಮಿಗಳು ಆಗ್ರಹಿಸಿದ್ದಾರೆ.
ಇದು ಹಲವಾರು ತಿಂಗಳುಗಳಿಂದ ನಡೀತಾ ಇರುವಂಥ ಒಂದು ಗೋ ಕಳ್ಳತನ. ಗೋವನ್ನು ಈ ಭಾಗದ ಅನೇಕ ಕಡೆಗಳಿಂದ ಗೋವನ್ನು ಕದ್ದುಕೊಂಡು ಸಾಗಿಸುವಂಥದ್ದು ನಡೆದೇ ಇತ್ತು. ಹಲವಾರು ಬಾರಿ ಪ್ರಯತ್ನ ಮಾಡಿದರೂ ಕೂಡ ಇವರು ತಪ್ಪಿಸ್ಕೊಂಡು ಹೋಗ್ತಾ ಇದ್ರು ಕಳ್ಳರು, ಗೋವಿನ ಕಳ್ಳರು. ಇವತ್ತು ಎಲ್ಲ ಗೋಭಕ್ತರು ಸೇರಿ ಇವತ್ತು ಬಹಳ ಶ್ರಮಪಟ್ಟು ಅದನ್ನು ಹಿಡಿದು ನಿಲ್ಲಿಸಿದ್ದಾರೆ, ತಡೆ ಹಿಡಿದು ನಿಲ್ಲಿಸಿದ್ದಾರೆ. ಪೊಲೀಸರಿಗೂ ಕೂಡ ಈಗಾಗಲೇ ಒಪ್ಪಿಸಲಾಗಿದೆ. ಸಿ ಪಿ ಐ ಅವರು ಮತ್ತು ಪಿ ಎಸ್ ಐ ಅವರು ಎಲ್ಲರೂ ಕೂಡ ಪೊಲೀಸ್ ಸಿಬ್ಬಂದಿಗಳು ಬಂದು ಈಗಾಗಲೇ ಎಲ್ಲ ವಶಕ್ಕೆ ಪಡೆದು, ಅಂದರೆ ಇವರು ಸಿಕ್ಕಿಲ್ಲ, ಗೋಕಳ್ಳರು ಇಲ್ಲಿಂದ ಓಡೋಗಿದ್ದಾರೆ ತಪ್ಪಿಸ್ಕೊಂಡು. ಹಾಗಾಗಿ ಅವರನ್ನು ಹಿಡಿತಾರೆ ಹೇಳುವಂಥ ವಿಶ್ವಾಸ ಇದೆ. ಇದು ಅವರನ್ನು ಗೋಕಳ್ಳರನ್ನು ಹಿಡಿಬೇಕು ಮತ್ತು ಅವರಿಗೆ ಸೂಕ್ತ ಶಿಕ್ಷೆ ಕೊಟ್ಟು ಮತ್ತು ಇಲ್ಲಿ ಸಂಪೂರ್ಣವಾಗಿ ಈ ಭಾಗದಲ್ಲಿ ಬಂದೋಬಸ್ತ್ ಇಟ್ಟು ಯಾವುದೇ ಗೋಕಳ್ಳತನ ಆಗದಂತೆ ತಡಿಬೇಕು ಅಂತೇಳಿ ಆಗ್ರಹಿಸ್ತೇನೆ.
ಇವತ್ತು ಹೊನ್ನಾವರ ತಾಲೂಕಿನ ಕಡತೋಕ ಗ್ರಾಮದ ಈ ಒಂದು ಮುಖ್ಯ ರಸ್ತೆಯಲ್ಲಿ ನೂರಾರು ಗೋಭಕ್ತರು ಸೇರಿ ಈ ಹಸುವನ್ನು ಹಿಡಿಯುವಂಥ ಪ್ರಸಂಗ ಬಂತು.
ವಾಸ್ತವಿಕವಾಗಿ ಮನಸ್ಸು ಮಾಡಿದರೆ ಆರಕ್ಷಕ ಇಲಾಖೆ ತಕ್ಷಣ ಇದನ್ನು ಹಿಡಿಯಬಹುದು. ಅಸಂಖ್ಯಾತ ಸಂಖ್ಯೆಯಲ್ಲಿ ಗೋವುಗಳ ಒಂದು ಮಾರಣ ಹೋಮ ಆಗ್ತಾ ಇದೆ. ಆದರೆ ಅಂತಹ ಆರಕ್ಷಕ ಇಲಾಖೆಗೆ ಸಂಪೂರ್ಣವಾದಂತಹ ಒಂದು ಅಧಿಕಾರವನ್ನು ಸರ್ಕಾರ ಕೊಡಬೇಕು. ಆರಕ್ಷಕ ಇಲಾಖೆಯವರು ಒಳ್ಳೆಯವರೇ ಇರ್ತಾರೆ, ಆದರೆ ಸರ್ಕಾರದ ಅನುಮತಿ ಇಲ್ಲದೆ ಹೋದ ಕಾರಣ ಏನು ಮಾಡಬೇಕು ಅಂತ ತೋಚಲಿಕ್ಕಿಲ್ಲ ಬಹುಶಃ ಅವರಿಗೂ. ವಾಹನ ಸಿಕ್ಕಿದೆ, ವಾಹನದ ನಂಬರ್ ಪ್ಲೇಟ್ ಇದೆ. ಹಾಗೆ ಹೇಳಿದಾಗೆ ಚೆಸ್ಸಿ ನಂಬರ್ ನೋಡಿ ಅದರ ಮಾಲೀಕರನ್ನು ಹಿಡಿಯೋದು ಕಷ್ಟ ಅಲ್ಲ. ಅಕಸ್ಮಾತ್ ಪೊಲೀಸರು ಮನಸ್ಸು ಮಾಡಿದರೆ ಇವತ್ತೇ ಆ ಇವರನ್ನು ಹಿಡಿತಾರೆ. ಆದರೆ ಒಂದು ವಿನಂತಿ, ಪ್ರಕಟ ಮಾಡುವಾಗ ಅವರ ಮುಸುಕು ತೆಗೆದು ಫೋಟೋ ಹಾಕಬೇಕು. ಅನೇಕ ಕಡೆ ಹಿಡಿದಿದ್ದಾರೆ ಅಂತ ಮುಸುಕು ಹಾಕ್ತಾರೆ. ಯಾಕೆ ಮುಸುಕು ಹಾಕಬೇಕು? ಅಪರಾಧಿಗಳು ಸಮಾಜಕ್ಕೆ ಗೊತ್ತಾಗಬೇಕು. ನಾಳೆ ಯಾವುದೇ ವ್ಯಕ್ತಿ ಬಂದರೆ ಇವ ಅಪರಾಧಿ ಇದ್ದ ಅಂತ ಗೊತ್ತಾಗಬೇಕಲ್ಲ.
ಅವರನ್ನ ಹಿಡೀಲಿಕ್ಕೆ ಬಹಳ ಕಷ್ಟ ಆಗ್ತದೆ. ಯಾಕೆಂದ್ರೆ ಅವರು ಮಚ್ಚನ್ನೆಲ್ಲ ಹಿಡ್ಕೊಂಡು ಬರ್ತಾರೆ. ತುಂಬಾ ಸಲ ಇವರಿಗೆ ಅವರ ಕೈ ಮಾಡಿ ನಿಲ್ಲಿಸಿದಾಗ ಹೆದರ್ಸ್ಕೊಂಡು ಹೋಗಿದ್ದಾರೆ ಕಾರನ್ನು ಹೊಡ್ಕೊಂಡು. ಆದ್ರೆ ಇವತ್ತು ಅದೃಷ್ಟವಶಾತ್ ಏನಾಗಿದೆ ಕೇಳಿದ್ರೆ, ಅವರು ಗಾಡಿಯನ್ನ ತಕೊಂಡೋಗಿ ಹೊಂಡಕ್ಕೆ ಹಾಕಿದ ವ್ಯಾಪಾರ ಅವರು ಸಿಕ್ಕಿದ್ದಾರೆ. ಆದ್ರೆ ಅವರು ಇಲ್ಲಿ ಮೂರು ಜನ ಕೂಡ ಇಲ್ಲೇ ಬೆಟ್ಟದಲ್ಲಿ ಎಲ್ಲೋ ಹೋಗಿದ್ದಾರೆ. ಅವರು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬೆಳಕಾದ ತಕ್ಷಣ ಅವರು ಬರ್ಬೋದು. ಪೊಲೀಸರು ಆದಷ್ಟು ಅವರನ್ನ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಮತ್ತೆ ನಾವು ಪೊಲೀಸರಿಗೆ ವಿನಂತಿ ಮಾಡಿದ್ದೇವೆ, ಎಲ್ಲರ ಪರವಾಗಿ ವಿನಂತಿ ಏನೋ ಕೇಳಿದ್ರೆ, ಎರಡು ದಿನದೊಳಗೆ ಗಾಡಿ ಮಾಲೀಕರನ್ನ ಹಾಗೂ ಗೋ ಗೋ ಕಳ್ಳತನಕ್ಕೆ ಬಂದವರನ್ನ ಅರೆಸ್ಟ್ ಮಾಡಬೇಕು. ಯಾಕೆಂದ್ರೆ ಮೊಬೈಲ್ ಸಿಕ್ಕಿದೆ ಒಂದು ಇನ್ವೆಸ್ಟಿಗೇಷನ್ಗೆ, ಮೇನ್ ಆಗಿ ಮೊಬೈಲು, ಅದರ ಕಾಲ್ ಹಿಸ್ಟ್ರಿ ತೆಗೆದು ಯಾರ್ಯಾರು ಇದರ ಹಿಂದೆ ಯಾರ್ಯಾರು ಇದ್ದಾರೆ, ಇಲ್ಲಿ ಲೋಕಲ್ ಕೂಡ ಯಾರಿದ್ದಾರೆ ಅಂತ ಮೊಬೈಲ್ ಹಿಸ್ಟ್ರಿ ತೆಗೆಸಿದರೆ ಗೊತ್ತಾಗ್ತದೆ. ಅವರನ್ನ ಎರಡು ದಿನ ಒಳಗೆ ಸರೆಂಡರ್ ಮಾಡಬೇಕು. ಯಾಕೆಂದ್ರೆ ಇಲ್ಲಾದ್ರೆ ನಾವು ಎಲ್ಲ ಈ ಯುವಕರೆಲ್ಲರೂ ಸೇರಿ ಪೊಲೀಸ್ ಸ್ಟೇಷನ್ಗೆ ಬಂದು ನಾವು ಪ್ರತಿಭಟನೆ ಮಾಡ್ತೇವೆ. ಯಾಕೆಂದ್ರೆ ಇದು ಇನ್ನು ನಿಲ್ಲಬೇಕು ಈ ಗೋಗಳ್ಳತನ. ಅದಕ್ಕಾಗಿ ಯಾವುದೇ ಕಾರಣಕ್ಕೆ ಅವರನ್ನ ಎರಡು ದಿನ ಒಳಗೆ ಅರೆಸ್ಟ್ ಮಾಡಬೇಕು ನನ್ನ ವಿನಂತಿ.
ಬಳಿಕ ಸ್ಥಳಕ್ಕಾಗಮಿಸಿದ ಹೊನ್ನಾವರ ಪೊಲೀಸ್ ಠಾಣೆಯ ಅಧಿಕಾರಿಗಳು ಕಾರನ್ನ ಪರಿಶೀಲಿಸಿ ಆರೋಪಿಯ ಕಾರು ಮತ್ತು ಮೊಬೈಲ್ ಅನ್ನ ವಶಕ್ಕೆ ಪಡೆದು ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಗೋಕಳ್ಳರ ಪತ್ತೆಗಾಗಿ ಜಾಲ ಬೀಸಿದ್ದಾರೆ. Canara plus news, Honnavar.